ಮುಂಭಾಗದಲ್ಲಿರುವ ಎಲ್ಲ ಗೌರವಾನ್ವಿತರಿಗೆ ಮಧ್ಯಾಹ್ನದ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತು ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಇಂಟಿಗ್ರೇಟೆಡ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಕಲಬುರಗಿ ಹಾಗೂ ಹೈದರಾಬಾದ್ ಕರ್ನಾಟಕ ಸಿದ್ಧಾರ್ಥ ಸೇವಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನದ ಸಮರ್ಪಣೆಯ ದಿನದ ಅಂಗವಾಗಿ ಕಳೆದ ತಿಂಗಳಿನಿಂದ ಏನು ಈ ಸಂವಿಧಾನವು ಪ್ರತಿಯೊಬ್ಬರಿಗೆ ಜ್ಞಾನವಾಗಿ ಹರಿಸಲಿ ಅಂತ ತಿಳ್ಕೊಂಡೇನು ಈ ಉಭಯ ಸಂಸ್ಥೆಗಳ ಅಧ್ಯಕ್ಷರು ಕೂಡಿ ಕಲಬುರಗಿ ನಗರದ ಸಾರ್ವಜನಿಕ ಶಿಕ್ಷಣ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿ ನಗರದಲ್ಲಿ ಉತ್ತರ ಮತ್ತು ದಕ್ಷಿಣ ವಲಯದ ಹೈಸ್ಕೂಲಿನ ಮಕ್ಕಳಿಗೆ ಪ್ರಬಂಧವನ್ನು ಬರೆಯಬೇಕಂತ ಹೇಳಿ ಮನವಿ ಮಾಡಿದಾಗ ಮದಾನೆ ಸರ್ ಅವರು ತಕ್ಷಣವೇ ನಮ್ಮನ್ನು ಸ್ಪಂದಿಸಿ ಎರಡೂ BO ಆಫೀಸರ್ಗಳಿಗೆ ಒಂದು ಆದೇಶವನ್ನು ಹೊರಡಿಸಿ ವ್ಯವಸ್ಥೆ ಮಾಡಿಕೊಟ್ರಲ್ಲ, ಇವರು ಸಂವಿಧಾನದ ಕರ್ತವ್ಯವನ್ನು ನಿಭಾಯಿಸುತ್ತಿರುವ ನಮ್ಮೆಲ್ಲರ ಬಂಧು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಸಂವಿಧಾನ ಅಂದ್ರೆ ಏನು, ವಿದ್ಯಾವಂತರಿಗೆ ಮತ್ತು ಅವಿದ್ಯಾವಂತರಿಗೆ ಇಬ್ಬರನ್ನು ನೀವು ಕೇಳಿದಾಗ ಯಾರು ಸರಿಯಾದ ಮಾಹಿತಿ ಹೇಳಲ್ಲ. ಯಾಕಂದ್ರೆ ಸಂವಿಧಾನದ ಪಾಡಿಗೆ ಅದು ಅದ. ನಾವೆಲ್ಲ ಏನ್ ತಿಳ್ಕೊಂಡೇವೆ, ಸಂವಿಧಾನ ಅಂದ್ರೆ ಆಡಳಿತ ಮಾಡುವ ರಾಜಕೀಯ ಪಕ್ಷಗಳನ್ನ ತಿಳ್ಕೊಂಡೇವೆ ನಾವು. ಇದನ್ನು ಹೋಗಲಾಡಿಸಬೇಕಾದ್ರೆ ಕಲ್ತವ್ರು ಒಂದಿಷ್ಟು ಹೇಳಬೇಕು ಕಲಿಲಾರ್ದವರಿಗೆ. ಈಗ ಅನೇಕ ನಮ್ಮ ಯಾರು ನನ್ನ ಮಾತಿಗೆ ಅಪಾರ್ಥ ಮಾಡ್ಕೋಬೇಡ್ರಿ, ಕಲ್ತ ಎಲ್ಲ ಶಿಕ್ಷಕರಿರ್ಬೋದು, ಅಧಿಕಾರಿಗಳು ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಕೆಲವೇ ಕೆಲವು ಮಂದಿರ ಬೆರಳೆಣಿಕೆ ಅಷ್ಟು ಹೇಳೋರು. ಈಗ ತಾನೇ ನಮ್ಮ ಮುಳೆಗಾಂವ್ ಸರ್ ಅವರು ಹೇಳಿದ್ರು, ನಮ್ಮನ್ನು ಯಾವತ್ತಾದ್ರೂ ಹೋದರೂ ಪ್ರೀತಿಯಿಂದ ಈ ಸಮಾಜದಲ್ಲಿ ಹೇಗಿರ್ಬೇಕಂಬುದು ನಾವು ಅವ್ರ ಬಳಿ ಒಂದು ಪಾಠ ಕಲ್ತ್ಕೊಂಡೇ ಬಂದಿರ್ತೀವಿ. ಇಂಥವ್ರು ಬಹಳ ವಿರಳ ನಮಗೆ ಸಿಗೋದು. ಅದಕ್ಕಾಗಿ ನಾವು ಈ ದೇಶದ ನಾಗರಿಕರು ಹೇಗಿದ್ದೀವಿ ಅಂದ್ರೆ ಬರೀ ಹಕ್ಕಿಗಾಗಿ ಹೋರಾಟ ಮಾಡ್ತೀವಿ, ಕರ್ತವ್ಯಕ್ಕಾಗಿ ಅಲ್ಲ. ಯಾಕಂದ್ರೆ ನಾವು ಮೊದಲ ನಾವು ಕರ್ತವ್ಯ ಮಾಡಬೇಕು. ಯಾಕೆ ಬೇಕಿತ್ತು ಬಾಬಾ ಸಾಹೇಬರಿಗೆ ದೇಶದ ಸಂವಿಧಾನ ಬರಬೇಕಾಗಿತ್ತು? ಯಾತಕ್ಕಾಗಿ ಬರೆದ್ರು ಅವರು? ಅವ್ರಿಗೆ ಬಿಟ್ಟು ಬೇರೆ ಯಾರು ಇರ್ಲಿಲ್ಲೇನೋ? ಪ್ರಶ್ನೆಗಳ ಮೇಲೆ ಪ್ರಶ್ನೆ ನಾವು ಉದ್ಭವಿಸ್ಕೋಬಹುದು. ಯಾಕೆಂದ್ರೆ ದೇಶದ ತುಂಬಾ ಬುದ್ಧಿವಂತರು, ವಿದ್ವಾನರು ಬಹಳಷ್ಟು ಜನ ಇದ್ದರು. ಅಂಥವ್ರು ಯಾರೇ ಸಂವಿಧಾನ ಬರೆದಿತ್ತಂದ್ರೆ ಇವತ್ತು ಏನಾಗ್ತಿತ್ತಂದ್ರೆ ನಾವು ನೀವು ಯಾರು ಹಿಂಗೆ ಕೊಡ್ತಿರ್ಲಿಲ್ಲ. ನಾವೆಲ್ಲ ವೇದಿಕೆ ಮೇಲೆ ಕೊಡ್ತಿಲ್ಲ, ನೀವು ನಮ್ಮ ಎದುರು ಕೊಡ್ತಿರಲಿಲ್ಲ. ಈ ಸಂವಿಧಾನದಲ್ಲಿ ಏನಿದೆ ಅಂದ್ರೆ ಸಮಾನತೆ ಇದೆ. ಎಂಥ ಸಮಾನತೆ ಇದೆ ಅಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಗೆ ಪ್ರೀತಿ ಸಹಕಾರದಿಂದ ಕರ್ಕೊಂಡು ಕೊಡುವ ಸಮಾನತೆ ಇದೆ. ಈ ದೇಶದ ಭಾಗ್ಯ ಅನ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ಬರೆದ ಸಂವಿಧಾನ, ಅದನ್ನೇ ಬೇರೆಯೊಬ್ಬರು ಯಾರೇ ಬರೆದ್ರೆ ಅಂದ್ರೆ ಏನಾಗ್ತಿತ್ತಂದ್ರ ಈ ದೇಶ ಮತ್ತೆ ಡಿಕ್ಟೇಟರ್ಶಿಪ್ದಾಗ ಆಡಳಿತ ಮಾಡ್ತೇವೆ. ನಮ್ಮ ದೇಶದಂದು ಬ್ರಿಟಿಷರು ಬಂದರು ಹೋದ್ರು ಅಂತೇನು ಹೇಳ್ತೇವಲ್ಲ, ಆದರೂ ನಮ್ಮ ಮಧ್ಯದಾಗ ಬ್ರಿಟಿಷರೇ ಇರ್ತಿರು. ಯಾಕೆ ಬಂದರು ಬ್ರಿಟಿಷರು ಅಂದ್ರೆ ವ್ಯಾಪಾರಕ್ಕಾಗಿ ಬಂದಿರ ಅಂತೇಳಿ ಇತಿಹಾಸ ಹೇಳ್ತದೆ. ಅದ್ರ ಜೊತೆಗೆ ಇನ್ನೊಂದಿದೆ, ನಮಗೆ ಅಪಮಾನ ಮಾಡ್ತೇವೆ ಅಂತ ನಾವು ಹೇಳ್ಕೊಳಕ ಆಗಲ್ಲ ಅಷ್ಟೇ. ಜಾತಿನಿಂದ ತುಂಬಿ ತುಳುಕುತ್ತಿತ್ತು. ಬರೀ ವ್ಯಾಪಾರಕ್ಕಾಗಿ ಬಂದವರಲ್ಲ ಬ್ರಿಟಿಷರು. ಯಾಕಂದ್ರೆ ಅವ್ರು ಬಹಳ ವಿದ್ವಾನ್ ಅದ. ಅವ್ರಕ್ಕಿಂತಲೂ ವಿದ್ವಾನರು ಯಾರಿದ್ದೇವೆ ಅಂದ್ರೆ ನಾವಿದ್ದೇವೆ. ಇಲ್ಲಿ ಏನಾಗ್ತಿತ್ತಂದ್ರೆ ಅವು ಏಡಿಗಳು ನೋಡಿರಲ್ಲ ನೀವು, ಏಡಿಗಳು ಎಲ್ಲನೂ ಒಂದು ಬುಟ್ಟಿಯೊಳಗೆ ಹಾಕ್ರಿ, ಏಡಿ ಡೊಳ್ಳಿಯಲ್ಲಿ ಒಂದಕ್ಕೊಂದು ಮ್ಯಾಗ ಹೋಗಿಸ್ಕೊಡ್ತಿಲ್ಲ. ಹಂಗ ಈ ದೇಶದಾಗ ಜನಸಂಖ್ಯೆಯನ್ನು ತುಂಬಿ ತುಳ್ಕೊತವ್ರು ಹಿಂದುಳಿದವರು, ದಲಿತರು, ಇವರೇ ನಾವೇ ಇರೋದು. ಆದರೂ ನಮ್ಮನ್ನು ಆಳೋರು ಯಾರಿದ್ದಾರೆ ಅಂದ್ರೆ ಬ್ರಿಟಿಷರ ಜೊತೆಗೆ ಬ್ರಾಹ್ಮಣರು ಇದ್ದರು. ಅದನ್ನ ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ, ಇಲ್ಲಿವರೆಗೂ ನಾವು ಅರ್ಥ ಮಾಡ್ಕೋತಿಲ್ಲ. ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ನಾವು ಯಾವುದೇ ಮಹಾನ್ ವ್ಯಕ್ತಿಗಳ ಇತಿಹಾಸ ಓದಲ್ಲ, ನಮ್ಮ ದೇಶದ ಇತಿಹಾಸ ಓದಲ್ಲ. ಅದು ಹೋಗ್ಲಿ ಬಿಡ್ರಿ, ನಮ್ಮ ಮನೆಯಲ್ಲಿ ನಮ್ಮ ಮುತ್ತಿಯವರು ನಮ್ಮ ಆಯಿ ಏನಾಯ್ತಾರೆ ಅಂಬೋದು ನಾವು ತಿಳ್ಕೊಳಕ್ಕೆ ಹೋಗಲ್ಲ. ಯಾಕಂದ್ರೆ ಅವ್ವ ಅಪ್ಪ ಮ್ಯಾಗ ನಾವು ರಾಜಕೀಯ ಮಾಡೋರು, ಬದುಕೋರು. ನಮ್ಗೆ ಇತಿಹಾಸ ಬೇಕು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವರು ಇತಿಹಾಸನು ಸೃಷ್ಟಿಸಲಾರ ಅಂತ ಹೇಳಿ. ಇವೆಲ್ಲ ಯಾರು ಇವರು ಬಾಬಾ ಸಾಹೇಬರು? ಅವ್ರಿಗೆ ನಮ್ಮ ಭಾರತೀಯರು ಹೇಗೆ ನೋಡಿದರು? ಜಾತಿನಿಂದ ಅಳೆದರು. ಮಾನದಂಡ ಯಾವುದು ಅಂದ್ರೆ ನಮಗ ಈ ದೇಶದಾಗ ಅತ್ಯಂತ ಶೂದ್ರರು ಮತ್ತು ದಲಿತರು ಬಹಳ ಅತ್ಯಂತ ಬಹಳ ಬ್ರಿಲಿಯಂಟ್ ಜನ.
ಇವ್ರಿಗೆ ನಾವು ಹೆಂಗ್ ನೋಡ್ತಾರಂದ್ರ, ಮೇಲ್ಜಾತಿಯವ್ರಂದ್ರ, ಇವತ್ತು ಯಾರಾದ್ರೂ ಲಿಂಗಾಯತರು ಇದ್ರೆ ಅವ್ರು ಮೇಲ್ಜಾತಿಯವರಲ್ಲ, ಅವರು ಒಬ್ಬರು ಶೂದ್ರರೇ. ಹಾಗಾಗಿ ನಮಗ ಜಾತಿಯ ಮಾನದಂಡದಿಂದ ನೋಡುವ ದೃಷ್ಟಿ ಇಟ್ಕೊಂಡ್ರಿಂದ ಈ ದೇಶಕ್ಕೆ ಆಪತ್ತುನು ಬಂದಿದೆ, ಬರ್ತಾನೆ ಇದೆ, ಹಿಂದೂ ಆಗಿತ್ತು. ಅದಕ್ಕಾಗಿ ನಾವು ಯಾಕೆ ಶಿಕ್ಷಣ ಮತ್ತು ಶಿಕ್ಷಕರು ಮಕ್ಕಳಿಗೆ ಯಾಕೆ ಆಯ್ಕೆ ಮಾಡ್ಕೋತೀವಿ ನಾವು ಸಂಘದವರು ಅಂದ್ರ, ಈ ದೇಶಕ್ಕೆ ಏನಾದರೂ ಸುಧಾರಣೆ ಬೇಕಾದ್ರೆ ಅದು ಶಿಕ್ಷಕರಿಂದೇ ಆಗ್ಬೇಕು, ಶಿಕ್ಷಣದಿಂದೇ ಅಲ್ಲ. ನಾವು ಇದನ್ನು ಎಲ್ಲಿ ಓದ್ತೇವೆ ಅಂದ್ರ, ಬಾಬಾ ಸಾಹೇಬರು ಅಮ್ಮ ಸಾವಿತ್ರಿಬಾಯಿ ಫುಲೆ ಮತ್ತು ಫುಲೆ ಮಹಾರಾಜರ ಒಂದು ತತ್ವದ ಅಡಿಯಲ್ಲಿ ಇವತ್ತಿಗೂ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ. ಯಾರು ಇವತ್ತು ಬಾಬಾ ಸಾಹೇಬರು ಹೇಳಿಲ್ಲ ಅಂದ್ರೆ ಬುದ್ಧ ಯಾರು ಗೊತ್ತಾಗ್ತಿದ್ದಿಲ್ಲ ಈ ಭೂಮಿಗೆ, ಫುಲೆ ಅವರು ಯಾರು ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ಮತ್ತೆ ಈಗ ಮುಂದೆ ಜನವರಿ 1ಕ್ಕೆ ಬರ್ತಾರಲ್ಲ ಕೋರೆಗಾಂವ್ದಾಗ ಯೋಧರು ಯಾರಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಅನೇಕ ವಿಷಯಗಳನ್ನು ಬಾಬಾ ಸಾಹೇಬರು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡರು. ಯಾಕಂದ್ರೆ ಇವತ್ತು ಸಮಾನತೆ ಯಾಕೆ ಬಂತಂದ್ರ, ಬಾಬಾ ಸಾಹೇಬರು ಬಾಲ್ಯದಾಗಿದ್ದಾಗ ಅವ್ರಿಗೆ ಶಿಕ್ಷಣ ಕೊಡಾಕ ಅದು ಹೋಗಿ ಕೊಡಿಸ್ತೀರ ಅಂತ ಹೇಳಿ ಇತಿಹಾಸದ ಇದು ಸತ್ಯನೂ ಅದ. ಅಂತ ಒಂದು ಇತಿಹಾಸದಲ್ಲಿ ಅವರಿಗೊಬ್ಬ ಬ್ರಾಹ್ಮಣ ಶಿಕ್ಷಕರಿದ್ದರು. ಬಟ್ ಎಲ್ಲ ಮನುಷ್ಯರು ಹಂಗಿರ್ತಾರಂತ ಅಲ್ಲ, ಜಾತಿಗಳದಾಗ ಕ್ರೂರ ವ್ಯಕ್ತಿಗಳು ಬಹಳ ಇರ್ತಾರೆ. ಹಿರಿಯರೊಬ್ಬರು ನನಗೆ ಹೇಳಿದ್ರು ಒಂದ್ ಕಡೆ ಒಂದಿನ, 95% ಜನ ಈ ಭೂಮಿ ಮೇಲೆ ಒಳ್ಳೆಯವರ ಅಂತೇಳಿ, ಕೇವಲ 5% ಜನ ಕ್ರೂರಿಗಳರ. ಬಟ್ ದಿನನಿತ್ಯ ದಿನಚರಿಯಲ್ಲಿ ಓಡಾಡೋದು ಮಾಡೋದು ಕೃತ್ಯಗಳು ಅವರೇ. ಈಗ ನಮ್ಮ ಸರ್ ಒಬ್ರು ಹೇಳಿದ್ರು, ಯಾರು ಅನ್ಸ್ತಾರ ಅವ್ರ ಹಿಂದೆ ದೇವರಿಲ್ಲ ಅಂತ. ಅದಕ್ಕೆ ಅದಕ್ಕೆ ಟ್ಯಾಲಿ ಮಾಡ್ಕೊಂಡು ಸತ್ಯನೇ ಅನಿಸ್ತದೆ ನಮ್ಗೆ. ಯಾಕಂದ್ರೆ ಧೈರ್ಯ ಬೇಕು ಮನುಷ್ಯಾಗ. ಎಲ್ಲಿದೆ ಧೈರ್ಯ ಅಂದ್ರೆ ನಮ್ಮ ಮೂಢನಂಬಿಕೆಯಲ್ಲಿ ನಮ್ಮ ಧೈರ್ಯವನ್ನು ನಾವು ಒದ್ದೆಯಾಗಿ ಇಟ್ಟಿದ್ದೇವೆ. ಅದನ್ನು ಹೋಗಿಸ್ಬೇಕಲ್ಲ ನಾವು. ಹೋಗಿಸ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಶಿಕ್ಷಣ ಪಡ್ಕೋಬೇಕು. ಎಂತ ಶಿಕ್ಷಣ? ಸಂವಿಧಾನ ಬಂದ್ಮೇಲೆ ನೌಕರಿಯಾಗಿ ಪಡೆಯುವಂತ ಶಿಕ್ಷಣ ಬೇಡ ನಮಗ. ನಮ್ಮ ಮನೆಯನ್ನು ನಾವು ಹುಟ್ಟಿದವು, ನಾವು ಒಂದು ಇತಿಹಾಸ ಸೃಷ್ಟಿ ಮಾಡುವಂತ ಶಿಕ್ಷಣವನ್ನು ನಾವು ಪಡ್ಕೋಬೇಕು. ಅಂದಾಗ ಮಾತ್ರ ನಾವು ಶಿಕ್ಷಣ ಪಡೆದಕ್ಕೆ ಸ್ವಾರ್ಥಕ ಆಗ್ತದ. ಮತ್ತೆ ಇರ್ತಾನೆ ಭಾರತೀಯ ಪ್ರತಿಯೊಬ್ಬ ವ್ಯಕ್ತಿಯು. ಅದನ್ನ ಎಲ್ಲಿ ತಾನು ಮರೆಮಾಚ್ಕೊಂಡನಂದ್ರ ಮೂಢನಂಬಿಕೆ ಮತ್ತು ಅಂಧಶ್ರದ್ಧೆಯಲ್ಲಿ ಅದು ಸಾಧನೆಯನ್ನು ಮರೆಮಾಚಿಕೊಂಡಿರ್ತಾರೆ. ಅದಕ್ಕಾಗಿ ಯಾವತ್ತು ಯಾವ ಬಾಬಾ ಸಾಹೇಬರಿಗೆ ಯಾರು ಅನ್ಯಾಯ ಮಾಡಿದರು, ಶಿಕ್ಷಣದಿಂದ ವಂಚಿತ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರು. ಆದ್ರೂ ಏನಾಯ್ತು? ಬಾಬಾ ಸಾಹೇಬ್ರ ಹೆಂಗೆ ಮೂಳೆಗಾಂವ್ ಸರ್ ಅವರು ಎಲ್ಲಾ ದೇವರುಗಳನ್ನ ಕಟ್ಟಿ ಬಾಯಲ್ಲಿ ಎಸೆದರಲ್ಲ, ಹಂಗೆ ಬಾಬಾ ಸಾಹೇಬರ ಸ್ಫೂರ್ತಿನೇ ನಮ್ಮ ಮೂಳೆಗಾಂವ್ ಸರ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಇಂಥ ವ್ಯಕ್ತಿತ್ವ ಆದವರು ಹೊರಗೆ ಬರ್ಬೇಕು. ಹೊರಗೆ ಬಂದಾಗ ಸಮಾಜದಾಗ ಹೆಂಗ್ ಮುಂದೆ ಹೋಗ್ಬೇಕಂಬುದು ಅರ್ಥ ಆಗ್ತದ. ಇವತ್ತು ನಾನು ಅನೇಕ ನಮ್ಮ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯಲ್ಲಿ ಬರೆಯುವಾಗ ನಾವು ಹೋಗಿದ್ದೇವೆ ಎಲ್ಲರೂ. ಹೋದಾಗ ನಮ್ಮ ಆತ್ಮೀಯರೊಬ್ಬರು ಹೇಳಿದರು, ಬಹುಶಃ ನೀವು ಯಾರು ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಅವ್ರ ಪಾತ್ರ ಬರೀಲಿಕ್ಕಿಲ್ಲ, ಸಂವಿಧಾನದ ಲಕ್ಷಣೆ ಮಾತ್ರ ನೀವು ಬರೀತೀರಿ ಅಂತ ಹೇಳಿದ್ರು. ಅಲ್ಲಿ ಏನು ಅವ್ರು ಹೇಳೋದು ತಾತ್ಪರ್ಯ ಏನಿತ್ತಂದ್ರೆ, ಇವ್ರು ಅಂಬೇಡ್ಕರ್ ಅನ್ನ ತಿಳ್ಕೊಂಡಿಲ್ಲ. ಯಾಕೆ ತಿಳ್ಕೊಂಡಿಲ್ಲ ಅಂದ್ರೆ, ಅವರು ಮಕ್ಕಳಿಗೆ ಮನೆ ಪಾಲಕರನ್ನು ತಿಳಿಸಿಲ್ಲ, ಬೇರೆ ಬೇರೆ ಸಮಾಜದ ಮಕ್ಕಳು ಅವರು, ಅವರೆಲ್ಲರೂ ಭಾರತೀಯರೇ. ಬಟ್ ಅವರೆಲ್ಲರಿಗೂ ಬರೆದು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್, ಬರೀ ದಲಿತರಿಗೆ ಶೂದ್ರರಿಗೆ ಬರೆದುದಲ್ಲ. ಹಾಗಾಗಿ ನಾನು ಇಲ್ಲಿ ಕುಂತಂತ ಎಲ್ಲರಿಗೂ ಮನವಿ ಮಾಡ್ಕೋತೀನಿ, ದಯಮಾಡಿ ಬಾಬಾ ಸಾಹೇಬರ ಇತಿಹಾಸವನ್ನು ಓದಲೇಬೇಕು ನೀವು. ಸಂವಿಧಾನದ ಅರ್ಥ ಆಗ್ತದೆ ನಿಮ್ಗ. ಅಣ್ಣ ಬಸವಣ್ಣನ ಇತಿಹಾಸವನ್ನು ಓದಲೇಬೇಕು ನೀವು. ಸಮಾನತೆ ಮತ್ತು ಜಾತಿಯ ರಹಿತ ಸಮಾಜ ಹೇಗೆ ನಿರ್ಮಾಣ ಮಾಡ್ಬೇಕಂಬುದು ಅರ್ಥ ಆಗ್ತದ. ಬುದ್ಧನ ಒಂದು ಚರಿತ್ರೆಯನ್ನು ಓದಲೇಬೇಕು. ಯಾಕಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಗೆ ಯಾವ ರೀತಿಯಿಂದ ಸಹಕಾರ ಮಾಡಬೇಕು, ಶಾಂತಿ ಕೊಡ್ಬೇಕಂಬುದು ಅರ್ಥ ಆಗ್ತದ. ನೀವು ಮೂಢತೆಯನ್ನು ಹೋಗಿಸ್ಬೇಕಾದ್ರೆ ಬುದ್ಧರ ಶರಣರಾಗಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಇವತ್ತೇನು ನಮ್ಮೊಂದಿಗೆ ಇವತ್ತ ನಾವು ನಮ್ಮ ಆಶೀರ್ವಾದ ಅಂತ ತಿಳ್ಕೊಂಡು ನಾನು ಯಾವತ್ತು ಅನೇಕ ಕಾರ್ಯಕ್ರಮ ಮಾಡ್ತೇವೆ ನಾವು. ಇದು ಕಳೆದ ಒಂದು 3 ವರ್ಷಗಳಿಂದ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಇಂಟಿಗ್ರೇಟೆಡ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನು ಯಾಕೆ ಸ್ಥಾಪನೆ ಮಾಡಿದೆವು ಅಂದ್ರೆ, ನನಗೊಂದು ಆಲೋಚನೆ ಬಂತು, ಈ ಸಮಾಜದಾಗ ಏನಾರೇ ಮಾಡ್ಬೇಕಲ್ಲ, ಯಾವ ಒಂದು ಮುಖವಾಡ ತಗೊಂಡು ನಾವು ಹೋಗ್ಬೇಕು. ನಾನು ಕಲಬುರಗಿಯಲ್ಲಿ ಕಾಲೇಜುಗಳು ನಡೆಸ್ತೇನೆ. ಮಕ್ಕಳಿಗೆ ನಾವು ಅದನ್ನೇ ಹೇಳ್ತೇವೆ. ನಮ್ಮ ಲಕ್ಷ್ಮೀಕಾಂತ್ ಪಾಟೀಲ್ ಅವರು ಕಾಲೇಜಾಗ ಅನೇಕ ಮಕ್ಕಳಿಗೆ ಸಂವಿಧಾನ ಬಗ್ಗೆ, ಮತ್ತೆ ಬಾಬಾ ಸಾಹೇಬ್ರ ಬಗ್ಗೆ, ಅಣ್ಣ ಬಸವಣ್ಣನವ್ರ ಬಗ್ಗೆ, ಬುದ್ಧರ ಬಗ್ಗೆ, ಇಂತಿಂತ ಮಹಾನ್ ವ್ಯಕ್ತಿಗಳ ಚರಿತ್ರೆಯನ್ನು ಹೇಳ್ತಾ ಸಮಾಜಮುಖಿ ಆದಂತ ಕಾರ್ಯಗಳನ್ನು ಮಾಡುವ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ, ಮಾಡಿದ್ದರು, ನಾಳೆನೂ ಮಾಡ್ತಾರೆ. ಇಂಥ ಒಂದು ವಿಷಯ ನಾವು ಮೊನ್ನೆ ಹೋದಾಗ ಸರ್ ಅವ್ರು ಹೇಳಿದ್ರು ನಮಗ 3 ಲಕ್ಷ ಕೊಡುವಂತ, ಅದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಸರ್, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಆದರೂ ನಾವು ಇಲ್ಲಿವರೆಗೂ ಯಾರು ಕೂಡ ಹೋಗಿ ನಾವು ಹಿಂಗ್ ಮಾಡ್ತೇವ್ರಿ ಅಂತ ಹೇಳಿಲ್ಲ. ಅದು ನನ್ನ ಹೆಮ್ಮೆ ಅಂತ ಅಲ್ಲ, ಅನುಕೂಲ ಮಾಡಿಕೊಟ್ರು ನಮಗೆ ಬಾಬಾ ಸಾಹೇಬರು. ಇವತ್ತು ಏನಾರ ನಾವು ಬಾಬಾ ಸಾಹೇಬ್ ಮಾಡ್ತೇವಂದ್ರೆ ಅದು ನನ್ನ ಹಕ್ಕಲ್ಲ, ನನ್ನ ಕರ್ತವ್ಯ ಅದು. ಯಾಕಂದ್ರೆ ಅವರು ಆ ಪುಣ್ಯಾತ್ಮ ಹುಟ್ಟಿದಿಲ್ಲ ಅಂದ್ರೆ ನಾವೆಲ್ಲ ಎಲ್ಲಿ ಬದುಕ್ತೇವೆ, ನಾವೆಲ್ಲ ನಿಮ್ಮ ಮಧ್ಯದಾಗ ಎಲ್ಲಿ ಕುಂತು ಇಂಥವೆಲ್ಲ ಮಾಡಕ್ ಆಗ್ತಿತ್ತೇನೋ ಅಂತ ತಿಳ್ಕೊಂಡು ತಮ್ಮ ಬಳಿ ವಿಷಯನೂ ಇಡ್ತಿದ್ದೀನಿ. ಅದಕ್ಕಾಗಿ ಮುಂಬರ್ತಕ್ಕಂಥ ದಿನದಲ್ಲಿ ಸರ್ ಅವರ ಆಶಯ ನುಡಿಯನ್ನು ನಮಗೆ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ರೆ ಅದನ್ನು ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೆ ಇವತ್ತೇನು ವೇದಿಕೆ ಮೇಲೆ ನಮ್ಮೆಲ್ಲರ ಒಂದು ಹಿತನುಡಿಯನ್ನು ನುಡಿದು ನಮ್ಗೆ ಆಶೀರ್ವಾದ ಮಾಡಿ ಬಂದಂತ ಮಕ್ಕಳಿಗೆ ಆಶೀರ್ವಾದ ಮಾಡಿರುವ ಇಬ್ರು ಇವತ್ತೇ ಹೇಳಿದ್ರು ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಉಪನಿರ್ದೇಶಕರು ಹೋಗಿ ಜಂಟಿ ನಿರ್ದೇಶಕರಾಗಿದ್ದಾರೆ. ಜೊತೆಗೆ ನಮ್ಮ ಸೌಮ್ಯ ಸಮಾಜ ವ್ಯಕ್ತಿಯಾಗಿರುವ ಮದನಿ ಸರ್ ಅವರು ಕೂಡ ನಮ್ಮ ಒಟ್ಟಿಗಿದ್ದಾರೆ. ಯಾವತ್ತೂ ನಮ್ಗೆ ಸಹಾಯ ಮಾಡ್ತಾನೆ ಬಂದರೆ ಅವರಿಗೂ ಕೂಡ ನಾನು ಈ ವೇದಿಕೆ ಪರವಾಗಿ ಧನ್ಯವಾದ ಹೇಳ್ತೇನೆ. ಜೊತೆಗೆ ಆತ್ಮೀಯರು, ಸೋದರಾದ ನಿವೃತ್ತಿಯಾದ DDPI ಸಾಹೇಬರಾದ ಬನ್ನಿಕಟ್ಟಿ ಸರ್ ಅವರು, ಆಮೇಲೆ ನಮ್ಮ ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು, ಲಿಂಗರಾಜ್ ಸರ್ ಅವರು, ದೇಸಾಯಿ ಅವರು, ಮತ್ತೆ ಯಾವತ್ತು ಈ ಶಿಕ್ಷಣದ ಒಂದು ಜೈ ಹಿಂದ್ ಕಾಲೇಜಿನ B.Ed ಕಾಲೇಜಿನ ಪ್ರಾಂಶುಪಾಲರಾದ ಶಿವಲೀಲಾ ಬಡಿಗೇರ್ ಅವರು, ಆತ್ಮೀಯರಾದ SC ST ನೌಕರ ಸಂಘದ ಕಾರ್ಯದರ್ಶಿಯಾದ ನಂದಿನಿ ಸಂಗ್ಬಾಲ್ ಅವರು, ಮತ್ತೆ ಆತ್ಮೀಯ ನಮ್ಮ ಸೋದರ ಯಾವತ್ತು ನಮ್ಮ ಏನು ನಾನು ಕಾರ್ಯಕ್ಕೆ ಏನು ಸಾಥಿ ಅನ್ಬೇಕು ಅಥವಾ ಏನು ಪೋಷಕರಿರ್ಬೇಕು, ನಮ್ಮ ನರಸಪ್ಪ ಬಿರಾದರ್ ಅವರು, ಗಣಮುಖಿ ಸರ್ ಅವರು, ಮತ್ತೆ ಗಾಯಕ್ವಾಡ್ ಅವರು, ನಿಂಗಪ್ಪ ಅವರು, ಹೀಗೆ ಅನೇಕ ಎಲ್ಲರೂ ಒಂದು ಸಪೋರ್ಟಿವ್ ಆಗಿನಿಂದ ನಮ್ಮ ಒಬ್ಬನಿಂದ ಏನೂ ಆಗಲ್ಲ. ನಿಮ್ಮೆಲ್ಲರ ಮನಸ್ಸು ನಾವು ನನ್ನೊಳಗೆ ಅವ ಅಂತ ತಿಳ್ಕೊಂಡು ಈ ಕಾರ್ಯಕ್ಕೆ ನಾವು ಕೈ ಹಾಕಿ ನೀವು ಆಶೀರ್ವಾದ ಮಾಡಿರಿ. ಇನ್ನೂ ನಾವು ಹೆಚ್ಚಿನ ಹೆಚ್ಚಿನ ಕಾರ್ಯವನ್ನು ಮಾಡೋಣ. ಮತ್ತು ಇವತ್ತೇನು ಪ್ರಬಂಧದಲ್ಲಿ ಭಾಗವಹಿಸಿರುವ ಎಲ್ಲ ಶಾಲೆಯ ಗೌರವಾನ್ವಿತ ಶಿಕ್ಷಕರಿಗೆ ಮತ್ತು ನನ್ನ ವಿದ್ಯಾರ್ಥಿ ಮಕ್ಕಳಿಗೆ ನಾನು ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.